ನಮಸ್ತೆ. ಬೆನ್ನು ನೋವಿನ ಸಮಸ್ಯೆಗೆ ಪರಿಹಾರ. ಕೆಲವರಿಗೆ ವಯೋಧರ್ಮದಿಂದ, ದೇಹಧರ್ಮದಿಂದ ಕೆಳಗಡೆ ಕೂತ್ಕೊಳ್ಳೋಕ್ಕಾಗದೇ ಇರ್ಬೋದು. ಈ ಒಂದು ಮ್ಯಾಟ್ನ ಮೇಲೆ ಮಲಗಿ ಮಾಡಲಿಕ್ಕೆ ಆಗದೇ ಇರ್ಬೋದು. ಅಂಥವರು ಸಹ ಒಂದು ಕುರ್ಚಿಯ ಮೇಲೆ ಕುಳಿತು ಮಾಡಬಹುದಾದಂತಹ ಕೆಲವು ಸುಲಭ ಆಸನಗಳನ್ನು ನಾವು ಇವತ್ತು ಗಮನಿಸೋಣ. ಬೆನ್ನು ನೋವು ಅನೇಕ ಕಾರಣಗಳಿಂದ ಬರುತ್ತೆ. ನಾವು ತೋರಿಸ್ತಾ ಇರ್ತಕ್ಕಂಥದ್ದು ವಿಶೇಷವಾಗಿ ಯಾರು ಸರಿಯಾಗಿ ಕೂತ್ಕೊಳ್ಳದೆ ಅಥವಾ ಅತಿಯಾದಂತಹ ಒತ್ತಡದ ಕೆಲಸಗಳನ್ನು ಮಾಡಿ ತೊಂದರೆಗೆ ಒಳಗಾಗಿರ್ತಾರೋ ಅಂತ ಅವರಿಗೆ ಬಹಳ ಉಪಯುಕ್ತ. ಮತ್ತು ಈ ಕೆಲವು ಸುಲಭ ವಿಧಾನಗಳು ಬಹಳ ಸುರಕ್ಷಿತವೂ ಹೌದು. ಹಾಗಾಗಿ ಅನೇಕರು ಮಾಡಿ ಇದರ ಪ್ರಯೋಜನವನ್ನು ಪಡ್ಕೋಬೋದು. ಆದರೆ ನೋವು ಜಾಸ್ತಿ ಆಗೋದು ಈ ಥರ ಆದರೆ ಖಂಡಿತವಾಗಿ ತಮ್ಮ ವೈದ್ಯರನ್ನು ಕಂಡು ನುರಿತ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡತಕ್ಕಂಥದ್ದು ಒಳಿತು. ನಾವು ಈ ದೃಷ್ಟಿಕೋನದಿಂದ ಕೆಲವು ಸುಲಭ ವಿಧಾನಗಳನ್ನು ಕುರ್ಚಿಯ ಮೇಲೆ ಕುಳಿತು ಮಾಡಬಹುದಾದಂಥದ್ದು ಅವುಗಳನ್ನು ಮೊದಲಿಗೆ ಗಮನಿಸೋಣ. ಇದು ಯಾವುದೇ ಒಂದು ಕುರ್ಚಿ ಆಗ್ಬೋದು, ನಿಮ್ಮ ಊಟದ ಕೋಣೆಯ ಕುರ್ಚಿ ಆಗ್ಬೋದು, ಅಥವಾ ಈ ಥರದ ಒಂದು ಯೋಗ ಕುರ್ಚಿ ಸಹ ಇದ್ದರೆ ಒಳ್ಳೆಯದು. ಮೊದಲು ಕುರ್ಚಿಯ ಮೇಲೆ ನೇರವಾಗಿ ಕೂತ್ಕೊಳ್ಳಿ. ಮೊದಲು ನೇರವಾಗಿ ಕೂತ್ಕೊಳ್ಳೋದು ಅಭ್ಯಾಸ ಮಾಡಬೇಕು. ಬೆನ್ನುಗಂಬ ದೃಢವಾಗಿ ಸ್ಥಿರವಾಗಿರಬೇಕು. ಮೊಟ್ಟ ಮೊದಲನೇ ಅಂಶ ಅಂತ ಹೇಳಿದ್ರೆ ಉಸಿರಾಟ. ಉಸಿರಾಟಕ್ಕೂ ಬೆನ್ನು ನೋವಿನಗೂ ಸಂಬಂಧ ಇದೆ, ಗಮನಿಸಬೇಕು. ಉಸಿರಾಟ ಸಮರ್ಪಕವಾಗಿದ್ದರೆ ಅದು ನಮ್ಮ ಮಾನಸಿಕ ಒತ್ತಡಗಳನ್ನು ಕಮ್ಮಿ ಮಾಡುತ್ತೆ. ಮತ್ತು ವಿಶೇಷವಾಗಿ ಈ ಉದರದ ಸುತ್ತ ಇರತಕ್ಕಂತಹ ಕೆಲವು ಮತ್ತು ಬೆನ್ನುಗಂಬದ ಸುತ್ತಲೇ ಇರತಕ್ಕಂತಹ ಕೆಲವು ಸ್ನಾಯುವರ್ಗ ಸಚೇತನಗೊಳ್ಳೋದಕ್ಕೆ ಸರಿಯಾದಂಥ ಉಸಿರಾಟ ಬಹಳ ಅಗತ್ಯ. ಮೊದಲು ಅದಕ್ಕೆ ಗಮನ ಕೊಡೋಣ, ಏನು ಮಾಡಬೇಕು ಅಂತ. ನಿಧಾನವಾಗಿ ಉಸಿರು ತಗೋಬೇಕು. ಉಸಿರನ್ನು ಒಳಕ್ಕೆ ತೆಗೆದುಕೊಳ್ಳುತ್ತಾ ಉದರದ ಭಾಗ ಸುತ್ತಲೂ ಹಿಗ್ಗಬೇಕು. ಉಸಿರನ್ನು ಬಿಡುತ್ತಾ ಉದರದ ಭಾಗ ಸಂಕುಚನಗೊಳ್ಳಬೇಕು. ಉದರದ ಸ್ನಾಯುಗಳನ್ನು ಮಾಮೂಲಿಗಿಂತ ಸ್ವಲ್ಪ ಹೆಚ್ಚಿಗೆ ಒಳಗೆ ಕೇಳ್ಕೋಬೇಕು. ಇದು ಬಹಳ ಮುಖ್ಯ. ಅಂದರೆ ಉದರ ಇದು ಒಳಗಡೆ ಹೋಗ್ಬೇಕು ಉಸಿರು ಬಿಡ್ತಾ. ಇದು ಮೊಟ್ಟ ಮೊದಲನೇದು ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಎದೆಗೂಡು ಸಾಧ್ಯವಾದಷ್ಟು ನಿಶ್ಚಲವಾಗಿರಬೇಕು.
ಹಾಗಾಗಿ ಅದನ್ನು ಮಾಡೋಣ. ಸುಮಾರು ಒಂದು 4 ಸೆಕೆಂಡ್ ಉಸಿರು ತಗೋಬೇಕು, ಒಂದು 6 ಸೆಕೆಂಡ್ ಉಸಿರು ಬಿಡಬೇಕು. ಇದು ಮೊದಲು ನಾವು ಅಭ್ಯಾಸ ಮಾಡಬೇಕಾಗಿರ್ತಕ್ಕಂಥದ್ದು. ಮತ್ತೆ ನಾವು ಉಸಿರಾಡಬೇಕಾದ್ರೆ ವಿಶೇಷವಾಗಿ ಈ ಸೊಂಟದ ಹಿಂಬದಿಯ ಆ ದಡಗಟ್ಟು, ಆ ಒಂದು ದಪ್ಪನೆಯ ಚರ್ಮ ಇರುತ್ತಲ್ಲ, ಅದನ್ನು ಗಮನಿಸಬೇಕು. ಅದನ್ನು ಉಸಿರಾಟಕ್ಕೆ ಸ್ಪಂದಿಸುತ್ತೆ. ಅದು ಕೇವಲ ಉದರದ ಭಾಗ ಹಿಗ್ಗೋದಲ್ಲ, ಉಸಿರು ತೆಗೆದುಕೊಂಡಾಗ ಆ ಭಾಗನೂ ಸಹ ಸ್ವಲ್ಪ ಹಿಗ್ಗುತ್ತೆ, ಮತ್ತೆ ಅದು ಉಸಿರು ಬಿಡ್ತಾ ಸಂಕುಚನಗೊಳ್ಳುತ್ತೆ. ಅದನ್ನು ಗಮನಿಸಬೇಕು. ಅದಕ್ಕೆ ನಾವು ನೇಚರ್ಸ್ ಬ್ಯಾಕ್ ಬೆಲ್ಟ್ ಅಂತ ಕರೀತಾರೆ. ಅಂತ ಹೇಳಿದ್ರೆ ಪ್ರಕೃತಿ ನಮಗೆ ಕೊಟ್ಟಿರ್ತಕ್ಕಂತಹ ಬೆನ್ನುಗಂಬದ ಒಂದು ರಕ್ಷಾ ಕವಚ, ಅದನ್ನ ಸಹ ಸಚೇತನಗೊಳಿಸಬೇಕು. ಮತ್ತೆ ಇಲ್ಲಿ ಇನ್ನೊಂದು ಮಾಡ್ತೀವಿ, ಏನು, ಉಸಿರು ತೆಗೆದುಕೊಂಡಾಗ ಉದರದ ಒಂದು ಆಂತರಿಕ ಒತ್ತಡ ಜಾಸ್ತಿ ಆಗುತ್ತೆ. ಉಸಿರು ಬಿಡ್ತಾ ಅದನ್ನು ಒಳಗೆ ಕೆಳ್ಕೋಬೇಕು. ಆವಾಗ ವಿಶೇಷವಾಗಿ ಇಲ್ಲಿ ಗಮನಿಸಬೇಕು. ಹಾಗಾಗಿ ನಾವು ಇವತ್ತು ಮಾಡ್ತಕ್ಕಂಥ ಉಸಿರಾಟದ ಕ್ರಮ ಹೀಗಿರುತ್ತೆ. ನಿಧಾನವಾಗಿ ಉಸಿರು ತಗೋಬೇಕು, ಉದರದ ಭಾಗ ಹಿಗ್ಗಬೇಕು. ನಂತರ ಒಂದು 3ರಿಂದ 5 ಸೆಕೆಂಡು ಉಸಿರನ್ನು ಹಿಡಿದಿಟ್ಕೊಳ್ಳಿ, ಬಾಹ್ಯ ಕುಂಭಕ. ಆಮೇಲೆ ನಿಧಾನವಾಗಿ ಉಸಿರನ್ನು ಹೊರಕ್ಕೆ ಬಿಡಿ, ಒಂದು 6 ಸೆಕೆಂಡ್ ಉಸಿರು ಹೊರಕ್ಕೆ ಬಿಡಿ, ಉದರದ ಭಾಗವನ್ನು ಒಳಕ್ಕೆ ಕೇಳ್ಕೊಳ್ಳಿ. ಪೂರ್ತಿ ಉಸಿರು ಬಿಟ್ಟಾದ್ಮೇಲೆ ಮತ್ತೆ 3ರಿಂದ 5 ಸೆಕೆಂಡ್ಗಳಷ್ಟು ಕಾಲ ಉಸಿರನ್ನ ಬಾಹ್ಯವಾಗಿ ಹಿಡಿದಿಡಿ, ಬಾಹ್ಯ ಕುಂಭಕ. ಆಮೇಲೆ ಮತ್ತೆ ನಿಧಾನವಾಗಿ ಉಸಿರು ತಗೊಳ್ಳೋದು, ಉಸಿರು ಬಿಡೋದು. ಈ ಕ್ರಮವನ್ನು ಮೊದಲು ಮಾಡಿ. ಉಸಿರು ತಗೊಳ್ಳಿ. ಉಸಿರನ್ನ ಒಂದು 3ರಿಂದ 5 ಸೆಕೆಂಡ್ ಹಿಡಿದಿಟ್ಕೊಳ್ಳಿ. ಬೆನ್ನುಗಂಬದ ಬದಿಯ ಸ್ನಾಯುಗಳನ್ನು ಗಮನಿಸಿ. ನಿಧಾನವಾಗಿ ಉಸಿರು ಬಿಡಿ. ಉದರದ ಭಾಗ ಸಂಕುಚನಗೊಳ್ಳುತ್ತಾ ಹೋಗುತ್ತೆ. ಆಮೇಲೆ ಉದರದ ಸ್ನಾಯುಗಳನ್ನು ಮತ್ತಷ್ಟು ಒಳಗೆ ಕೇಳಿಕೊಂಡು ಉಸಿರನ್ನು ಸಂಪೂರ್ಣವಾಗಿ ಬಿಡಿ. ಆಮೇಲೆ ಮತ್ತೆ 3ರಿಂದ 5 ಸೆಕೆಂಡ್ ಉಸಿರನ್ನು ಬಾಹ್ಯವಾಗಿ ಹಿಡಿದಿಟ್ಕೊಳ್ಳಿ. ಮತ್ತೆ ನಿಧಾನವಾಗಿ ಉಸಿರು ತಗೊಳ್ಳಿ. ಉದರದ ಭಾಗ ಹಿಗ್ಗಬೇಕು. ಬೆನ್ನುಗಂಬದ ಬದಿಯ ಸ್ನಾಯುಗಳನ್ನು ಗಮನಿಸ್ತಾ ಇರಿ. ಮತ್ತೆ ಉಸಿರನ್ನು ಒಂದು 3ರಿಂದ 5 ಸೆಕೆಂಡ್ ಹಿಡಿದಿಡಿ. ಮತ್ತೆ ನಿಧಾನವಾಗಿ ಉಸಿರು ಬಿಡ್ತಾ ಇರಿ. ಉದರದ ಭಾಗ ಸಂಕುಚನಗೊಳ್ಳುತ್ತಾ ಇರತಕ್ಕಂಥದ್ದನ್ನ ಮತ್ತೆ ಬೆನ್ನುಗಂಬದ ಬದಿಯ ಸ್ನಾಯುಗಳನ್ನು ಗಮನಿಸ್ತಾ ಇರಿ. ಆಮೇಲೆ ಉದರದ ಸ್ನಾಯುಗಳನ್ನು ಮತ್ತಷ್ಟು ಒಳಕ್ಕೆ ಕೇಳ್ಕೊಳ್ಳಿ. ಉಸಿರನ್ನು ಸಂಪೂರ್ಣವಾಗಿ ಹೊರಕ್ಕೆ ಬಿಟ್ಟು ಮತ್ತೆ 3ರಿಂದ 5 ಸೆಕೆಂಡ್ ಉಸಿರನ್ನು ಬಾಹ್ಯವಾಗಿ ಹಿಡಿದಿಟ್ಕೊಳ್ಳಿ.
ಮತ್ತೆ ನಿಧಾನವಾಗಿ ಉಸಿರು ತಗೊಳ್ಳಿ. ಈ ಒಂದು ಪ್ರಕ್ರಿಯೆ ಮುಂದುವರಿಸ್ತಾ ಇರಿ. ಇದನ್ನು ಒಂದು 2-3 ನಿಮಿಷ ಮಾಡಿದ್ರೆ ನಮ್ಮ ಬೆನ್ನುಗಂಬದ ಬದಿಯ ಸ್ನಾಯುಗಳು, ವಿಶೇಷವಾಗಿ ನಮ್ಮ ಉದರದ ಭಾಗದಲ್ಲಿರ್ತಕ್ಕಂಥ ಅಡ್ಡಬಡಲ ಸ್ನಾಯು, ನಾವು ಹೊಟ್ಟೆ ಭಾಗವನ್ನು ಒಳಗೆ ಕೆಳ್ಕೊಂಡಾಗ ಅಡ್ಡಬಡಲ ಸ್ನಾಯು ಸಚೇತನಗೊಳ್ಳುತ್ತೆ. ಮತ್ತು ಅದು ಬೆನ್ನುಗಂಬಕ್ಕೆ ಒಂದು ಉತ್ತಮ ರಕ್ಷಣೆಯನ್ನು ಒದಗಿಸುತ್ತೆ. ಇದನ್ನು ನಾವು ಸರಿಯಾದ ರೀತಿಯಲ್ಲಿ ಅಳವಡಿಸ್ಕೊಳ್ಳೋದು ಬಹಳ ಮುಖ್ಯ. ಈಗ ಈ ಉಸಿರಾಟದೊಂದಿಗೆ ಕೆಲವು ಸುಲಭ ಚಲನೆ. ನೇರವಾಗಿ ಕೂತ್ಕೊಳ್ಳಿ. ಎದೆ ಮಧ್ಯಭಾಗ ಮೇಲೆ ಕೆತ್ತಬೇಕು. ಈ ಸೊಂಟವನ್ನು ನೇರವಾಗಿ ಇಟ್ಕೊಳ್ಳೋದ್ರಲ್ಲಿ ತುಂಬ ತೊಂದರೆ ಇರ್ಬೇಕಾದ್ರೆ ಕುರ್ಚಿ ಭಾಗವನ್ನು ಹಿಡ್ಕೊಂಡು ಈ ಸೊಂಟದ ಭಾಗವನ್ನು ನೇರವಾಗಿರಿಸ್ಕೋಬಹುದು. ಈಗ ನಿಧಾನವಾಗಿ ಬಲಗಾಲನ್ನು ಮುಂದಕ್ಕೆ ಚಾಚಿ ಮಂಡಿ ಚಿಪ್ಪನ್ನು ಎಳಿಬೇಕು. ಕಾಲು ಬೆರಳುಗಳನ್ನು ಮಂಡಿ ಕಡೆಗೆ ಚಾಚಬೇಕು. ತೊಡೆ ಸ್ನಾಯು, ಪೃಷ್ಠ, ಕಣಕಾಲಿನ ಸ್ನಾಯುಗಳು, ಹಿಂಬಡಿ ಇವನ್ನೆಲ್ಲ ಗಮನಿಸಬೇಕು. ಇಲ್ಲ ಅದೇ ಥರ ಒಂದ್ಸತಿ ಉಸಿರು ತಗೊಳ್ಳಿ, ನಿಧಾನವಾಗಿ ಉಸಿರು ಬಿಡಿ, ಕಾಲು ಕೆಳಗಡೆ ತಗೊಳ್ಳಿ ಬಲಗಾಲು, ಆಮೇಲೆ ಎಡಗಾಲನ್ನು ಚಾಚಿ. ಎಷ್ಟು ಮೇಲಾಗುತ್ತೋ ಅಷ್ಟು, ಏನು ತುಂಬ ಮೇಲೆ ಕೆತ್ತಬೇಕು ಅಂತೇನಿಲ್ಲ, ಕಾಲು ನೇರ ಮಾಡಬೇಕಷ್ಟೆ, ನೇರವಾಗಿ ಕೂತಿರ್ಬೇಕು. ಒಂದು ಸತಿ ನಿಧಾನವಾಗಿ ಉಸಿರು ತಗೊಳ್ಳಿ, ನಿಧಾನವಾಗಿ ಉಸಿರು ಬಿಡಿ, ಎಡಗಾಲು ಕೆಳಗಡೆ ಇಳಿಸಿ. ಸೊ ಈಗೇನು ಉಸಿರು ಹಿಡಿದಿಟ್ಟುಕೊಳ್ಳೋದೇನು ಬೇಕಾಗಿರಲ್ಲ. ಮತ್ತೆ ಬಲಗಾಲು ಉಸಿರು ತಗೋತಾ ಉದರದ ಭಾಗ ಹಿಗ್ಗಬೇಕು, ಉಸಿರು ಬಿಡ್ತಾ ಉದರದ ಭಾಗ ಸಂಕುಚನಗೊಳ್ಬೇಕು. ಮತ್ತೆ ಬಲಗಾಲನ್ನು ಇಳಿಸಿ, ಮತ್ತೆ ಎಡಗಾಲು. ಉಸಿರಾಟದ ಕಡೆ ಗಮನ ಕೊಡಬೇಕು, ಬೆನ್ನುಗಂಬದ ಭಾಗವನ್ನು ಗಮನಿಸ್ತಾ ಇರಬೇಕು. ಎಡಗಾಲನ್ನು ಕೆಳಗೆ ತಗೊಳ್ಳಿ. ಹೀಗೆ ಈ ಚಲನೆಯನ್ನು ಒಂದು 4 ಬಾರಿ ಮಾಡಬೇಕು. ಬಲಗಾಲ ನೇರ, ಬಲಗಾಲನ್ನು ಕೆಳಗಡೆ ಇಳಿಸಿ, ನಂತರ ಎಡಗಾಲು ನೇರ ಮಾಡಿ. ಇಲ್ಲಿ ಉಸಿರಾಟಕ್ಕೆ ಬಹಳ ಪ್ರಾಧಾನ್ಯತೆ. ಎಡಗಾಲನ್ನು ಕೆಳಗಡೆ ಇಳಿಸಿ, ಮತ್ತೊಮ್ಮೆ ಬಲಗಾಲು ನೇರ ಮಾಡಿ, ನಿಧಾನವಾಗಿ ಉಸಿರಾಡಬೇಕು. ಬಲಗಾಲನ್ನು ಕೆಳಗೆ ತಗೊಳ್ಳಿ, ಎಡಗಾಲು. ಬಲಪಾದವನ್ನು ಒತ್ತುತ್ತಾ ಇರಬೇಕು. ಎಡಗಾಲು ನೇರ ಮಾಡಿದಾಗಲೂ ಬಲಪಾದ ಒತ್ತುತ್ತಾ ಇರಬೇಕು, ಗಮನ ಇರಬೇಕು. ನಿಧಾನವಾಗಿ ಎಡಗಾಲನ್ನು ಕೆಳಗೆ ತಗೊಳ್ಳಿ. ಈಗ ಮತ್ತೊಮ್ಮೆ ನಾವು ಹೇಳಿಕೊಟ್ಟಂತಹ ಒಂದು ಕುಂಭಕದೊಂದಿಗೆ ಉಸಿರಾಟ. ನಿಧಾನವಾಗಿ ಉಸಿರು ತಗೊಳ್ಳಿ, ಉಸಿರನ್ನು ಹಿಡಿದಿಡಿ. ಬೆನ್ನುಗಮದ ಬದಿಯ ಸ್ನಾಯುಗಳನ್ನು ಗಮನಿಸಿ. ನಿಧಾನವಾಗಿ ಉಸಿರು ಬಿಡಿ. ಉದರದ ಸ್ನಾಯುಗಳನ್ನು ಒಳಗೆ ಕೇಳ್ಕೊಳ್ಳಿ. ಮತ್ತೆ ಉಸಿರನ್ನು ಬಾಹ್ಯವಾಗಿ ಹಿಡಿದಿಡಿ. ಮತ್ತೆ ನಿಧಾನವಾಗಿ ಉಸಿರು ತಗೊಳ್ಳಿ. ಉದರದ ಭಾಗ ಹಿಗ್ಗಬೇಕು. ಉಸಿರನ್ನು ಹಿಡಿದಿಡಿ. ಮತ್ತೆ ಉಸಿರನ್ನು ಬಿಡಿ. ಉದರದ ಭಾಗ ಸಂಕುಚನಗೊಳ್ಬೇಕು. ಉದರದ ಸ್ನಾಯುಗಳನ್ನು ಒಳಗೆ ಕೆಳಕೊಂಡು ಒಂದು ಸ್ವಲ್ಪ ಮೇಲೆ ಕೆತ್ತುವ ಪ್ರಯತ್ನ ಮಾಡಿ ಆಂತರಿಕವಾಗಿ. ಉಸಿರನ್ನು ಹಿಡಿದಿಟ್ಕೊಳ್ಳಿ. ಮತ್ತೆ ನಿಧಾನವಾಗಿ ಉಸಿರು ತಗೊಳ್ಳಿ. ಉಸಿರನ್ನು ಆಂತರಿಕವಾಗಿ ಹಿಡಿದಿಟ್ಕೊಳ್ಳಿ. ನಿಧಾನವಾಗಿ ಉಸಿರು ಬಿಡಿ. ಉದರದ ಸ್ನಾಯುಗಳನ್ನು ಒಳಗೆ ಕೇಳ್ಕೊಳ್ಳಿ. ಒಂದು 3-5 ಸೆಕೆಂಡ್ ಉಸಿರನ್ನು ಹಿಡಿದಿಟ್ಕೊಳ್ಳಿ. ಆಮೇಲೆ ನಿಧಾನವಾಗಿ ಉಸಿರು ತಗೊಳ್ಳಿ. ಆರಾಮಾಗಿ ಉಸಿರಾಡಿ. ನಿಧಾನಕ್ಕೆ ಉಸಿರು ತಗೊಳ್ಳೋದು, ಉಸಿರು ಬಿಡೋದು. ಈಗ ಮುಂದಿನ ಚಲನೆ ವಿಶೇಷವಾಗಿ ನಾವು ಮಾಡ್ತಾ ಇರೋದೆಲ್ಲ ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಉದರ ಮತ್ತು ಸೊಂಟದ ಪೃಷ್ಠದ ಭಾಗದಲ್ಲಿರ್ತಕ್ಕಂಥ ಲಂಬೋ ಪೆಲ್ವಿಕ್ ಹಿಪ್ ಕಾಂಪ್ಲೆಕ್ಸ್ ಇಲ್ಲಿರ್ತಕ್ಕಂಥ ಕೆಲವು ಸ್ಥಿರತೆಯ ಸ್ನಾಯುಗಳು ಸಚೇತನ ಆಗಬೇಕು. ಅದಕ್ಕಾಗಿ ಎಲ್ಲ ಚಲನೆಗಳನ್ನು ಮಾಡ್ತಾ ಇದ್ದೀವಿ. ಈಗ ಬಲಗಾಲನ್ನು ಈಗ ಮೇಲಕ್ಕೆತ್ತಿ ಎರಡು ಕೈಗಳಿಂದ ಕಣಕಾಲಿನ ಭಾಗ ಅಥವಾ ತೊಡೆ ಭಾಗವನ್ನು ಇಟ್ಕೊಂಡು ಈಗ ಸ್ವಲ್ಪ ಮೇಲಕ್ಕೆ ಎಷ್ಟಾಗುತ್ತೋ ಅಷ್ಟು ಮೇಲಕ್ಕೆತ್ತಿ ಹಿಮ್ಮಡಿಯನ್ನು ಚಾಚಿ ನಿಧಾನವಾಗಿ ಉಸಿರು ತಗೊಳ್ಳಿ, ನಿಧಾನವಾಗಿ ಉಸಿರು ಬಿಡಿ. ಬಲಗಾಲನ್ನು ಕೆಳಗೆ ತಗೊಳ್ಳಿ, ಎಡಗಾಲು ಮೇಲಕ್ಕೆತ್ತಿ ಸೊಂಟದ ಭಾಗ ಕುಸಿಬಾರದು. ಇಳಿಸಿ. ಮತ್ತೊಮ್ಮೆ ಬಲಗಾಲು, ಹಿಮ್ಮಡಿಯನ್ನು ಮೇಲೆ ಕೆತ್ತಬೇಕಂದ್ರೆ ಕಾಲು ಬೆರಳು ಮಂಡಿ ಕಡೆ ಚಾಚ್ತಾ ಇರಬೇಕು. ಇಳಿಸಿ ಮತ್ತೆ ಎಡಗಾಲು. ಪ್ರತಿ ಚಲನೆಯಲ್ಲೂ ಒಂದು ಸುತ್ತಿನ ಅಥವಾ ಎರಡು ಸುತ್ತಿನ ಉಸಿರಾಟವನ್ನು ಮಾಡಿ ನಂತರ ಬದಲಾಯಿಸಬೇಕು. ಎಡಗಾಲು ಕೆಳಕ್ಕೆ, ಮತ್ತೊಮ್ಮೆ ಬಲಗಾಲು. ಗಮನ ಕೊಟ್ಟು ಅಭ್ಯಾಸ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಇಳಿಸಿ ಎಡಗಾಲು. ಈ ಚಲನೆಗಳನ್ನು ಬೆಳಗ್ಗೆ ಸಾಯಂಕಾಲ ಎರಡೊತ್ತು ಮಾಡ್ಬೋದು. ಎಡಗಾಲನ್ನು ಇಳಿಸಿ ಮತ್ತೊಮ್ಮೆ ಬಲಗಾಲು. ಬದಲಾಯಿಸಿ ಎಡಗಾಲು. ಸಮಯದ ಲಭ್ಯತೆ ಇದ್ದರೆ ಇದನ್ನು ಒಂದು 8-10 ಸರ್ತಿ ಮಾಡತಕ್ಕಂಥದ್ದು ಸಹ ಅಪೇಕ್ಷಣೀಯ. ಎಡಗಾಲನ್ನು ಕೆಳಗಡೆ ಇಳಿಸಿ ನೇರವಾಗಿ ಕೂತ್ಕೊಳ್ಳಿ. ಮತ್ತೆ ಒಂದು 3 ಸುತ್ತಿನ ಉಸಿರಾಟ ಕುಂಭಕದೊಂದಿಗೆ. ನಿಧಾನವಾಗಿ ಉಸಿರು ತಗೊಳ್ಳಿ. ಉಸಿರನ್ನು ಹಿಡಿದಿಟ್ಕೊಳ್ಳಿ. ಬೆನ್ನುಗಂಬದ ಬದಿಯ ಸ್ನಾಯುಗಳನ್ನು ಗಮನಿಸ್ತಾ ಇರಿ. ನಿಧಾನವಾಗಿ ಉಸಿರು ಬಿಡಿ. ಉಸಿರು ಬಿಡುವ ಅವಧಿ ಉಸಿರನ್ನು ತೆಗೆದುಕೊಳ್ಳುವ ಅವಧಿಗಿಂತ ಸ್ವಲ್ಪ ಜಾಸ್ತಿ ಇದ್ರೆ ಒಳ್ಳೆಯದು. ಮತ್ತೆ ಉದರದ ಸ್ನಾಯುಗಳನ್ನು ಸಂಪೂರ್ಣವಾಗಿ ಒಳಕ್ಕೆ ಎಳ್ಕೊಂಡು ಸ್ವಲ್ಪ ಮೇಲೆ ಕೆತ್ತಿ ಮತ್ತೆ ಉಸಿರನ್ನು ಹಿಡಿದಿಟ್ಕೊಳ್ಳಿ. ಮತ್ತೆ ನಿಧಾನವಾಗಿ ಉಸಿರು ತಗೊಳ್ಳಿ. ಉಸಿರನ್ನು ಹಿಡಿದಿಟ್ಕೊಳ್ಳಿ. ನಿಮ್ಮ ಗಮನ ಎಲ್ಲ ಉದರ ಬೆನ್ನುಗಂಬದ ಬದಿಯ ಸ್ನಾಯು ಅಲ್ಲಿರಬೇಕು. ಉಸಿರು ಬಿಡಿ. ಉದರದ ಭಾಗವನ್ನು ಒಳಕ್ಕೆ ಎಳ್ಕೊಂಡು ಉಸಿರು ಹಿಡಿದಿಟ್ಕೊಳ್ಳಿ. ಮತ್ತೆ ನಿಧಾನವಾಗಿ ಉಸಿರು ತಗೊಳ್ಳಿ. ಒಂದು 3-5 ಸೆಕೆಂಡ್ ಉಸಿರನ್ನು ಹಿಡಿದಿಟ್ಕೊಳ್ಳಿ. ಮತ್ತೆ ಉಸಿರು ಬಿಡಿ. ಉದರದ ಸ್ನಾಯುಗಳನ್ನು ಒಳಗೆ ಕೆಳ್ಕೊಳ್ಳಿ. ಒಂದು 3-5 ಸೆಕೆಂಡ್ ಉಸಿರು ಹಿಡಿದಿಟ್ಕೊಳ್ಳಿ.
ವಿರಮಿಸಿ ನಿಧಾನವಾಗಿ ಉಸಿರು ತಗೊಳ್ಳಿ, ಉಸಿರು ಬಿಡಿ. ಈ ಒಂದು ಉಸಿರಾಟದ ಕ್ರಮದಿಂದ ಮನಸ್ಸು ಸಹ ಹಿತವಾಗುತ್ತೆ, ಗಮನಿಸಬೇಕು. ಮತ್ತೆ ಜೀರ್ಣ ಪ್ರಕ್ರಿಯೆಗೂ ಇದು ಬಹಳ ಸಹಕಾರಿ. ಮುಂದಿನ ಚಲನೆ ನೋಡಿ, ಬಲಗಾಲಿಗೆ ಮೇಲಕ್ಕೆತ್ತೋದು, ಎಡಗೈಯಿಂದ ಪಾದದ ಕೀಲನ್ನು ಹಿಡ್ಕೊಂಡು ಸ್ವಲ್ಪ ಹೀಗೆ ಎಳ್ಕೊಳ್ಳಿ. ಈ ಬಲಮಂಡಿಯನ್ನ ಸಾಧ್ಯವಾದಷ್ಟು ಎದೆ ಕಡೆಗೆ ತಳ್ಳಿ, ಎಷ್ಟಾಗುತ್ತೋ ಅಷ್ಟು ಈ ಮಡಿಯನ್ನ ಚಾಚಿ, ಸೊಂಟ ತಿರುಗಬಾರ್ದು, ನೇರವಾಗಿರ್ಬೇಕು, ಇಷ್ಟೇ. ಇದು ಪೃಷ್ಠದ ಸ್ನಾಯುಗಳಿಗೆ, ವಿಶೇಷವಾಗಿ ಹಂಡಿನ ಮಹತ್ತಮ ಸ್ನಾಯು, ಅದರ ಚಾಚುವಿಕೆಗೆ ಬಹಳ ಉಪಯುಕ್ತ. ಅದೇ ಥರ ಒಂದು ಸತಿ ಉಸಿರು ತೊಳೆದು ಬಿಡೋದು. ಬಲಗಾಲನ್ನು ಕೆಳಗಡೆ ಇಡಿ, ಎಡಗಾಲು ಮೇಲಕ್ಕೆತ್ತಿ ಪಾದದ ಕೀಲನ್ನು ಬಲಗೈಯಿಂದ ಹಿಡ್ಕೊಂಡು ಈಗ ಎಳ್ಕೊಳ್ಳಿ. ಮಂಡಿಯನ್ನು ಸ್ವಲ್ಪ ಎದೆ ಕಡೆಗೆ ತಳ್ಳಿ, ಹೀಗೆ ಎಡ ಹಿಂಬಡಿಯನ್ನು ಮೇಲ್ಮುಖವಾಗಿ ಚಾಚಿ, ದೀರ್ಘವಾಗಿ ಉಸಿರು ತಗೊಳ್ಳಿ, ದೀರ್ಘವಾಗಿ ಉಸಿರು ಬಿಡಿ. ಎಡಗಾಲನ್ನು ಕೆಳಗೆ ತಗೊಳ್ಳಿ, ಮತ್ತೊಮ್ಮೆ ಬಲಗಾಲು. ನಿಧಾನವಾಗಿ ಎಷ್ಟಾಗುತ್ತೋ ಅಷ್ಟು, ಅನಗತ್ಯವಾಗಿ ಒತ್ತಬೇಡಿ. ಹಂತ ಹಂತವಾಗಿ ಈ ಚಲನೆಗಳು ಹೊಂದಿಕೊಳ್ಳುತ್ತೆ. ಇಳಿಸಿ, ಎಡಗಾಲು. ಇಳಿಸಿ, ಮತ್ತೊಮ್ಮೆ ಬಲಗಾಲು. ಬದಲಾಯಿಸಿ, ಎಡಗಾಲು. ಇಳಿಸಿ. ನೀವು ಉಸಿರಾಟದ ಕಡೆ ಗಮನ ಕೊಡ್ತಾನೆ ಇರ್ಬೋದು. ಹೀಗೆ ಈ ಚಲನೆಗಳನ್ನು ಒಂದು ಬಲಗಾಲು ಮತ್ತೊಮ್ಮೆ 4ರಿಂದ 8 ಬಾರಿ ನಿಧಾನಗತಿಯಲ್ಲಿ ಪುನರಾವರ್ತಿಸಬೇಕು. ವಿಶೇಷವಾಗಿ ಬೆಳಗ್ಗೆ ಎದ್ದ ನಂತರ ಮತ್ತು ಸಾಯಂಕಾಲ ಒಮ್ಮೆ ಇದನ್ನು ಮಾಡೋದ್ರಿಂದ ಸಾಕಷ್ಟು ಬೆನ್ನುಗಂಬದ ಭಾಗ ಆರೋಗ್ಯಕರವಾಗಿರುತ್ತೆ. ಎಡಗಾಲನ್ನು ಇಳಿಸಿ ನೇರವಾಗಿ ಕೂತ್ಕೊಳ್ಳಿ. ಈಗ ಮತ್ತೊಮ್ಮೆ ನಾವು ಆ ಉಸಿರಾಟದ ಕ್ರಮವನ್ನು ಅಳವಡಿಸ್ಕೊಳ್ಳೋಣ. ನಿಧಾನವಾಗಿ ಉಸಿರು ತಗೊಳ್ಳಿ, ಉದರದ ಭಾಗ ಹಿಗ್ಗಬೇಕು. ಉಸಿರನ್ನು ಹಿಡಿದಿಟ್ಕೊಳ್ಳಿ.
ಉಸಿರು ಬಿಡಿ. ಉದರದ ಸ್ನಾಯುಗಳನ್ನು ಸಾಧ್ಯವಾದಷ್ಟು ಒಳಕ್ಕೆ ಎಳ್ಕೊಳ್ಳಿ. ಉಸಿರನ್ನು ಹಿಡಿದಿಡಿ. ಮತ್ತೆ ನಿಧಾನವಾಗಿ ಉಸಿರು ತಗೊಳ್ಳಿ. ಒಂದು 4 ಸೆಕೆಂಡ್ ಉಸಿರು ತಗೋಬೇಕು. 3ರಿಂದ 5 ಸೆಕೆಂಡ್ ಉಸಿರನ್ನು ಹಿಡಿದಿಡಬೇಕು. ನಿಧಾನವಾಗಿ ಒಂದು 6 ಸೆಕೆಂಡ್ ಉಸಿರು ಬಿಡಬೇಕು. ಉದರದ ಸ್ನಾಯುಗಳನ್ನು ಒಳಗೆ ಕೇಳಿಕೊಂಡು ಮತ್ತೆ 3ರಿಂದ 5 ಸೆಕೆಂಡ್ ಉಸಿರನ್ನು ಹಿಡಿದಿಟ್ಕೊಳ್ಳಿ. ಬಾಹ್ಯ ಕುಂಭಕ. ಮತ್ತೊಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಹಿಡಿದಿಟ್ಕೊಳ್ಳಿ, ಉಸಿರು ಬಿಡಿ. ಉದರದ ಸ್ನಾಯುಗಳನ್ನು ಒಳಗೆ ಕೇಳ್ಕೊಳ್ಳಿ. ಮತ್ತೆ ಒಂದು 3ರಿಂದ 5 ಸೆಕೆಂಡ್ ಉಸಿರನ್ನು ಹಿಡಿದಿಟ್ಕೊಳ್ಳಿ. ಆಮೇಲೆ ನಿಧಾನವಾಗಿ ಉಸಿರು ತಗೊಳ್ಳಿ. 3 ಸರ್ತಿ ಸಾಕು. ಅದು ಆ ಸ್ನಾಯುಗಳನ್ನು ಸಚೇತನಗೊಳಿಸೋದ್ರಲ್ಲಿ ಸಾಕಷ್ಟು ಸಹಕರಿಸುತ್ತೆ. ಈಗ ನೇರವಾಗಿ ಕೂತ್ಕೊಳ್ಳಿ. ಈಗ ಮತ್ತೊಂದು ಸುಲಭ ಚಲನೆ. ನೀವು ನಿಮ್ಮ ಬಲಬದಿಗೆ ಕೂತ್ಕೊಳ್ಳಿ. ಎರಡೂ ಕಾಲನ್ನು ಎತ್ತೋಳಿ, ಪಾದವನ್ನು ಒತ್ತಿ ನೇರವಾಗಿ ಕೂತ್ಕೊಳ್ಳಿ. ಕುರ್ಚಿಯ ಮೇಲ್ಬದಿಯನ್ನು ಹಿಡಿದುಕೊಂಡು ನಿಧಾನವಾಗಿ ಸೊಂಟದ ಭಾಗ ತಿರುಗಿಸ್ಬೇಕು. ಬೆನ್ನುಗಮವನ್ನು ಮೇಲೆ ಚಾಚಬೇಕು, ತಿರುಗಿಸ್ಬೇಕು. ಎಷ್ಟಾಯ್ತು ಅಷ್ಟು ತಿರುಗಿ ಕೈಗಳನ್ನು ಭದ್ರವಾಗಿ ಹಿಡ್ಕೊಂಡು ಸೊಂಟದ ಭಾಗವನ್ನು ತಿರುಗಿಸ್ಬೇಕು. ಭುಜದ ಒಂದು ಅಂದರೆ ಎರಡು ಭುಜಗಳನ್ನು ಗಮನಿಸಿ, ಒಂದು ಮೇಲೆ ಒಂದು ಕೆಳಕ್ಕೆ ಹೋಗಬಾರ್ದು. ಇಲ್ಲೂ ಅಷ್ಟೇ, ಉಸಿರು ತಗೋತಾ ಉದರದ ಭಾಗ ಹಿಗ್ಬೇಕು, ಉಸಿರು ಬಿಡ್ತಾ ಉದರದ ಭಾಗ ಸಂಕುಚನಗೊಳ್ಬೇಕು. ನಿಧಾನವಾಗಿ ಉಸಿರು ತಗೋತಾ ಮುಂಚಿನ ಸ್ಥಿತಿಗೆ ಬಂದು ಮತ್ತೊಂದು ಬದಿಯಲ್ಲಿ ಮಾಡಬೇಕು. ನೇರವಾಗಿ ಕೂತ್ಕೊಳ್ಳಿ. ಕುರ್ಚಿಯ ಮೇಲ್ಬದಿಯನ್ನು ಎರಡು ಕೈಗಳನ್ನು ಹಿಡ್ಕೊಂಡು ನಿಧಾನವಾಗಿ ಎಷ್ಟಾಗುತ್ತೋ ಅಷ್ಟು ಈ ಬೆನ್ನುಗಂಬವನ್ನು ನೇರವಾಗಿ ಇಟ್ಕೋಬೇಕು. ಬೆನ್ನುಗಂಬ ಕುಸಿಬಾರ್ದು. ನೇರವಾಗಿ ಇಟ್ಕೊಂಡು ಎಷ್ಟಾಗುತ್ತೋ ಅಷ್ಟು ತಿರುಗಿ ಸುಮಾರು 30 ಸೆಕೆಂಡ್ರಿಂದ 60 ಸೆಕೆಂಡ್ಗಳವರೆಗೆ ಈ ಒಂದು ಆಸನವನ್ನು ಮಾಡಬೇಕು.
ಇದು ಬೆನ್ನುಗಂಬದಲ್ಲಿರತಕ್ಕಂತಹ ಪೆಡಸುತನ ತೊಡೆದಾಕತ್ತೆ ಮತ್ತು ಜೀರ್ಣ ಪ್ರಕ್ರಿಯೆಗೆ ಒಳ್ಳೆಯ ಮೆರುಗನ್ನು ಕೊಡುತ್ತೆ. ನಿಧಾನವಾಗಿ ಉಸಿರು ತಗೋತಾ ಮುಂಚಿನ ಸ್ಥಿತಿಗೆ ಬನ್ನಿ. ಇದರಲ್ಲಿ ಒಂದು ಈ ತಿರುಗುವಿಕೆಯಲ್ಲಿ ಮತ್ತೊಂದು ಚಲನೆಯನ್ನು ಈಗ ನಾವು ಗಮನಿಸೋಣ. ಮುಂಚಿನಂತೆ ಹೀಗೆ ಕೂತ್ಕೊಳ್ಳಿ, ನಿಮ್ಮ ಬಲಪಾರ್ಶ್ವಕ್ಕೆ ತಿರುಗಿಕೊಂಡು ಕೂತ್ಕೊಳ್ಳಿ, ನೇರವಾಗಿ ಕೂತ್ಕೊಳ್ಳಿ. ಈಗಾದ್ಮೇಲೆ ಎಡಗಾಲನ್ನು ಹೀಗೆ ಚಾಚಿ ಎಡಪಾದದ ಹೊರ ಅಂಚನ್ನು ಒತ್ತಿಟ್ಕೋಬೇಕು. ಅಂದರೆ ಕಾಲು ನೇರ ಆಗ್ಬೇಕು, ಎಡಗಾಲು ಹೀಗೆ ನೇರವಾಗಿ ಕೂತ್ಕೊಳ್ಳಿ. ಬಲಗಾಲಿ ಕಡೆ ಬಲಪಾರ್ಶ್ವಕ್ಕೆ ಇದೆ, ಅದು ಗಮನಿಸಿ. ಈಗ ಕುರ್ಚಿಯ ಎರಡು ಬದಿಯನ್ನು ಹಿಡ್ಕೊಂಡು ಹೀಗೆ ತಿರುಗಿ ತಿರುಗಿಬಿಟ್ಟು ಸ್ವಲ್ಪ ಹೀಗೆ ಮುಂದಕ್ಕೆ ಬಗ್ಗಿ, ಎಷ್ಟಾಗುತ್ತೋ ಅಷ್ಟು ತಿರುಗಬೇಕು. ಸೊಂಟವನ್ನು ಚಾಚಬೇಕು, ಇಲ್ಲಿ ಹೇಗೆ ಬಗ್ಬೇಕು. ಇದು ಬೆನ್ನುಗಂಬಕ್ಕೆ ಒಂದು ಪರಿಣಾಮಕಾರಿಯಾದಂತಹ ಚಲನೆ. ಬಲಪಾದವನ್ನು ಒತ್ತುತ್ತಾ ಇರ್ಬೇಕು, ಅದು ಗಮನ ಇರಲಿ. ಮತ್ತೆ ಉಸಿರಾಟದ ಕಡೆ ಗಮನ ಇರಬೇಕು. ಉಸಿರು ತಗೋತಾ ಉದರದ ಭಾಗ ಹಿಗ್ಗಬೇಕು, ಉಸಿರು ಬಿಡ್ತಾ ಉದರದ ಭಾಗ ಸಂಕುಚನಗೊಳ್ಬೇಕು. ಎಡಗಾಲು ನೇರ ಮಾಡ್ತಾ ಇರಬೇಕು, ಸೊಂಟವನ್ನು ಚಾಚುತ್ತಾ ಇರಬೇಕು. ಸುಮಾರು 1 ನಿಮಿಷ ಇಲ್ಲಿ ವಿರಮಿಸಿ ನಿಧಾನವಾಗಿ ಸೊಂಟದ ಭಾಗವನ್ನು ಮೇಲಕ್ಕೆ ತಗೊಳ್ಳಿ, ಎಡಗಾಲನ್ನು ಹಿಂದಕ್ಕೆ ತಗೊಳ್ಳಿ. ಈಗ ಮತ್ತೊಂದು ಬದಿಯಲ್ಲಿ ಈ ಚಲನೆಯನ್ನು ಮಾಡೋಣ. ಬಹಳ ನಿಧಾನವಾಗಿ ಅಭ್ಯಾಸ ಮಾಡಬೇಕು. ಮತ್ತೆ ನಿಮ್ಮ ದೇಹಧರ್ಮ, ವಯೋಧರ್ಮ, ಮನೋಧರ್ಮ ಇವುಗಳನ್ನು ಗಮನಿಸಿ ಅಭ್ಯಾಸ ಮಾಡಬೇಕು. ಮತ್ತು ಎಲ್ಲರೂ ಜಾಸ್ತಿ ನೋವಾಗೋದು ಈ ಥರದ್ದಾದರೆ ಆ ಚಲನೆಗಳನ್ನು ಮಾಡಬೇಡಿ. ಮತ್ತು ವೈದ್ಯರ ಸಲಹೆಯನ್ನು ಕಡೆಗಣಿಸಬೇಡಿ, ಬಹಳ ಮುಖ್ಯ. ಯಾಕಂದರೆ ಬೆನ್ನುಗಂಬಾದ ನೋವು ಅನೇಕ ಕಾರಣಗಳಿಂದ ಬರುತ್ತೆ. ನಾವು ತೋರಿಸ್ತಾ ಇರ್ತಕ್ಕಂಥದ್ದು ಬಹಳ ಸುರಕ್ಷಿತವಾದ ವಿಧಾನ, ಆದ್ರೂ ಗಮನ ಕೊಡ್ತಿಟ್ಟು ಅಭ್ಯಾಸ ಮಾಡ್ತಕ್ಕಂಥದ್ದು ಅವಶ್ಯಕ. ಈಗ ಬಲಗಾಲನ್ನು ಪಾರ್ಶ್ವಕ್ಕೆ ಚಾಚಿ ಬಲಪಾದದ ಹೊರ ಅಂಚನ್ನು ಒತ್ತಿ ಬಲಗಾಲ ನೇರ ಮಾಡಿ ಎಡಪಾದವನ್ನು ಒತ್ತಿ ಬೆನ್ನುಗಂಬದ ಭಾಗವನ್ನು ಮೇಲಕ್ಕೆತ್ತಿ ಕುರ್ಚಿಯ ಮೇಲ್ಬದಿಯನ್ನು ಹಿಡ್ಕೊಂಡು ನಿಧಾನವಾಗಿ ಎಡಗಡೆಗೆ ತಿರುಗಿ ಬಲಗಾಲ ನೇರ ಮಾಡಿ ನಿಧಾನವಾಗಿ ಈಗ ಮುಂದಕ್ಕೆ ಬಾಗಿ, ಅಂದರೆ ಸೊಂಟದ ಭಾಗವನ್ನು ಮುಂದಕ್ಕೆ ವಾಲಿಸ್ಬೇಕೀಗೆ. ಬಲಗಾಲ ನೇರ ಆಗ್ತಾ ಇರ್ಬೇಕು.
ನಿಧಾನವಾಗಿ ಉಸಿರು ತಗೋತಾ ಮೇಲಕ್ಕೆ ಬನ್ನಿ. ಬಲಗಾಲನ್ನು ಹಿಂದಕ್ಕೆ ತಗೊಳ್ಳಿ, ನೇರವಾಗಿ ಕೂತ್ಕೊಳ್ಳಿ. ಇದಿಷ್ಟು ಬಹಳ ಸುಲಭವಾಗಿ ಮಾಡಬಹುದಾದಂತಹ, ವಿಶೇಷವಾಗಿ ನಮ್ಮ ಬೆನ್ನುಗಂಬದ ಬದಿಯಲ್ಲಿರ್ತಕ್ಕಂತಹ ಮತ್ತು ಪೃಷ್ಠದ ಭಾಗ, ಉದರದ ಭಾಗದಲ್ಲಿರ್ತಕ್ಕಂತಹ ಸ್ಥಿರತೆಯ ಸ್ನಾಯುಗಳನ್ನು ಸಚೇತನಗೊಳಿಸುವ ಕೆಲವು ಚಲನೆಗಳು, ಯೋಗಾಸನಗಳು. ಇವುಗಳನ್ನೆಲ್ಲ ನಿಧಾನವಾಗಿ ಮಾಡಿ ಸಾಕಷ್ಟು ಪ್ರಯೋಜನವನ್ನು ಪಡಿಬಹುದು. ಯಾರಿಗೆ ಬೆನ್ನುಗಂಬದ ನೋವು ಇಲ್ಲವೋ ಅಂಥವರು ಸಹ ಈ ಚಲನೆಯನ್ನು ಮಾಡೋದ್ರಿಂದ ಸಾಕಷ್ಟು ಲವಲವಿಕೆಯನ್ನು ಪಡೆದು ನಮ್ಮ ಜೀವನ ಶೈಲಿಯನ್ನು ಉತ್ತಮವಾಗಿಟ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಇದನ್ನು ಮಾಡಿ ಮತ್ತೆ ನಮ್ಮ ಮುಂದಿನ ಸಂಚಿಕೆಯಲ್ಲಿ ಯಾರಿಗೆ ಕೆಳಗಡೆ ಮಲಕ್ಕೊಳ್ಳೋಕ್ಕಾಗುತ್ತೋ ಅಂಥವರು ಹೇಗೆ ಈ ಕೆಲವು ವಿಧಾನಗಳನ್ನು ಅಳವಡಿಸಿಕೊಂಡು ಬೆನ್ನುಗಂಬದ ಸಮಸ್ಯೆಯಿಂದ ಮುಕ್ತರಾಗ್ಬೋದು, ಅದನ್ನು ಗಮನಿಸೋಣ. ಶುಭಮಸ್ತು. ನಮಸ್ತೆ.